ಡೈನಿಂಗ್ ಟೇಬಲ್ ಅಲ್ಲೇ ಚಾರ್ಜ್ ಶೀಟ್ ಓಪನ್ ಮಾಡ್ಬಿಡ್ತಿದ್ದೆ ಗುಂಗ್ರಿ. ಈಗ್ಲೂ ನಿನಗೆ ಆಪ್ಷನ್ ಕೊಡ್ತೀನಿ, ಸತ್ಯ ಹೇಳಿ ಹಾಯಾಗಿ ಮಲ್ಕೋತ್ಯೋ ಅಥವಾ ಸುಳ್ಳು ಹೇಳಿ ಈ ಗುಂಗ್ರಿ ಕೂದ್ಲಲ್ಲಿ ನನ್ ಮನೆ ಒರೆಸ್ತೀಯ ಅಂತ. ಅಮ್ಮ ಮೀನಮ್ಮ, ನನ್ನ ಹೆಸರನ್ನ ಮುನ್ಸಿಪಾಲ್ಟಿ ಗಾಡಿ ಸೇರೋ ಹಾಗ್ ಮಾಡ್ಬಿಟ್ಟಲ್ಲ, ಸಂತೋಷನಾ? ಹಾಲ್ಗೆ ಬಾದಾಮು ಕೇಸರಿ ಹಾಕೊಂಡು ಕುಡ್ದು ಹೊಟ್ಟೆನ ತಣ್ಣಗ್ ಮಾಡ್ಕೊ. ಫ್ಲೈಟ್ ಹತ್ತಿದ್ದಾರೆ, ಲ್ಯಾಂಡ್ ಆಗ್ಬಿಟ್ಟಿದ್ದಾರೆ, ಏರ್ಪೋರ್ಟ್ ಟ್ಯಾಕ್ಸಿ ಹತ್ಬಿಟ್ಟಿದ್ದಾರೆ, ಇನ್ನೇನ್ ಬರ್ತಾ ಇದಾರೆ, ಬಾಗ್ಲಿಗ್ ಬಂದ್ಬಿಟ್ರು ಅಂತೆಲ್ಲ ಸುಳ್ಳು ಹೇಳ್ದಿಯಲ್ಲೇ. ಸೈಲೆಂಟ್ ಸುಳ್ಳಿ. ಎಷ್ಟೇ ಆದ್ರೂ ಬಣ್ಣ ಬಳಿ ಅವಳಲ್ವಾ, ಬಣ್ಣ ಬಣ್ಣದ್ ಮಾತಾಡಿ ನನ್ನನ್ ಮರಳು ಮಾಡ್ತೇನೆ. ಮರಳುಗುಮ್ಮಿ. ತರಕಾರಿ, ಕಾಯಿ, ಬೇಳೆ ಇದೆಲ್ಲ ಹೊರಗಡೆ ತೆಗೆದಿಟ್ಬಿಟ್ಟು ಬರೀ ಹೂನೇ ಫ್ರಿಡ್ಜ್ ಒಳಗ್ ತುಂಬಿಟ್ಬಿಡು. ಆ
ಅತ್ತೆ, ಹೂನ ಹೊರಗಡೆ ಇಟ್ರೆ ಬಾಡೋಗಲ್ವಾ?
ನಿನ್ನಿಂದ ಮನೆನೇ ಬಾಡೋಗ್ತಿದ್ಯಲ್ಲಮ್ಮ, ಅದನ್ನ ಯಾರ ಹತ್ರ ಹೇಳೋಣ? ಚಾರ್ಜ್, ರೀಚಾರ್ಜ್ ಇದೆರಡು ಮಾಡದೇ ಇರೋ ಫೋನ್ ತಗೋಬೇಕಪ್ಪ. ಈ ಸಿಮ್ ಕಾರ್ಡ್ನವರು ರೀಚಾರ್ಜ್ ಉಳ್ಸಲ್ಲ, ಈ ಮೊಬೈಲ್ನವರು ಚಾರ್ಜ್ ಮಾಡ್ಸೋದನ್ನ ಬಿಡಲ್ಲ. ಅಯ್ಯೋ ದೇವ್ರೆ. ರೋಹಿಣಿ ಬಾಬಾ ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈ ಹೋಗಿ ಸ್ಟ್ರಾಂಗ್ ಆಗಿ ಕಾಫಿ ತಗೊಂಬಾಮ.
ನಾನಾ ಅತ್ತೆ?
ಓ, ನಿನ್ನ ಕೈಯಲ್ಲಿ ಆಗಲ್ಲ, ನಿನ್ನೆ ಪಾಪ ಕೈ ಮುರಿದೋಯ್ತು ಅಂತ ಹೇಳ್ದೆ ಅಲ್ವಾ?
ನಾನಾ? ಇಲ್ವಲ್ಲ ಅತ್ತೆ.
ಮತ್ತೆ ನೆಟ್ಟಿಗಿರೋ ಕೈಯಲ್ಲಿ ಒಂದ್ ಲೋಟ ಕಾಫಿ ಮಾಡ್ಕೊಂಬರಕ್ಕಾಗಲ್ವಾ? ಹೋಗಮ್ಮ, ಮಾಡ್ಕೊಂಬ ಹೋಗು. ಅಲ್ಲಲ್ಲಲ್ಲೇ ಗುಂಗ್ರಿ, ನೀನು ಗುಂಗ್ರಿ ಅಂದ್ರೆ ಗುಂಗ್ರಿ ಕಣೆ. ನೀನು ಬಾಯಿಗೆ ಸಕ್ಕರೆ ಹಾಕ್ಬೇಕು. ಮನೆ ಹಾಳು ಮಾಡೋ ಎಲ್ಲ ಐಡಿಯಾ ಇದೆ ಅಲ್ಲ ನಿನಗೆ ಗುಂಗ್ರಿ.
ಆಸೆ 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 ಆಸೆ.